ಏನಪ್ಪ ಇವತ್ತು ಏನು ಟೈಮ್ ಪಾಸ್ ಅವತ್ತು ಏನು ಮಾಡೋದು ಮರ? ಯಾವ ಹುಡುಗರು ಕಡೆ ಇವತ್ತು ಸಾಲರ ಎದಕ್ಕೆ ಚಲೋ ಆಗ್ತದೆ ನೋಡ. ಇಲ್ಲೊಂದಿಟ್ಟು ಹುಡುಗರು ನೋಡೋಣ, ಚಾಪ ಎದಕ್ಕೆ ಚಾಪ ಆಡೋನು. ಏ ಕಲ್ಯಾ, ಬಾರೋ ಮುಂಚೆ. ಏನು ಏನು ಭೇಟಿ ಆಗಿದೆ ಅಂತ ಸಾಲ ಐತೆ ಅಂತ ಸಾಲಿಗೆ ಹೊಂಟ್ ಬಿಟ್ರಿ.
ಏ ಇಲ್ಲ ಬಿಡು, ಹಂಗ ನಮ್ಮದು ಮತ್ತೆ ಏನು ಸಾಲಿಗೆ ಹೋಗಬೇಕಲ್ಲ.
ಹೆಂಗ ಚಾಪ ಆಡೋಣ್ರಿ ನಾವು?
ನೀವು ರೊಕ್ಕ ಇದ್ದಾರ, ನಮ್ಮ ರೊಕ್ಕ ಎಲ್ಲ 10 ರೂಪಾಯಿ, 30 ರೂಪಾಯಿ, 50 ರೂಪಾಯಿ ಆಗ ಮುಗಿಸೋದು ನಾವು. ಮತ್ತೆ ಏನು ಮಾಡಕ್ಕೆ ಹೋಗಲ್ಲ.
ಏನು ಮಾಡಕ್ ಬರಲ್ಲ ಹೆಂಗೆ ನೀವು ಇಟ್ಕೋಬೇಕು ಒಂದಿಟ್ಟ.
ಹಾಂ, ರೊಕ್ಕ ನಮ್ಮ ಕಡೆ ಇರ್ಬೇಕಲ್ಲ, ನಮ್ಮ ಕಡೆ ಬರ್ಬೇಕಲ್ಲ. ನಾವು ಬಡ್ರು, ಏನು ನೋಡ್ಬೇಕು ನೀವು ಒಂದಿಟ್ಟು.
ಬಡವ್ರ ಏನು ಮಾರಾಯ, ಹೊಲ್ದಾಗ ದುಡ್ರಿ ಏನು ಬೇಕಾದಂಗೆ ಬರ್ತೈತಿ ನಿಮಗೆ ರೊಕ್ಕ.
ಹಾಂ, ಹೊಲ್ದಾನ ಮಾಲ್ ತೊಂದು ಏನು ಮಾಡ್ತೀವಿ? ಹೊಲ್ದಾಗ ಬೇಸಿ ಏನು ಹಿಂಗಾರಿನೂ ಬರಲಿಲ್ಲ, ಮುಂಗಾರು ಒಂದಿಟ್ಟು ಬಂತು, ಏನು ಮಾಡಾಕ ಬರಲಿಲ್ಲ ಇದು.
ಹ್ಞೂ, ಈ ಸಲ ಅಂತಿ ಮಳಿನ ಆಗಿತ್ತು. ನಡಿ ನಡಿ, ಇನ್ನೊಬ್ಬನ ಯಾವನಾರ ಕರ್ಕೊಂಡು ಹೋಗು ನಡಿ.
ಹಾಂ, ಇನ್ನೊಬ್ಬ ಯಾರ ನೋಡುಂಬ ಇಲ್ಲೇನ.
ಅವ್ನ್ ಚಾಪ.
ಏನು ಭಾಳ ಮಂದಿ ಇಲ್ಲ ಬಿಡು, ಇದು ನಾವು ಇಬ್ಬರಕ್ಕೆ ಮುಂದೆ ಯಾರ ನೋಡಕ್ ಬರತ್ತ ಬಾ. ಏ ಮಲ್ಯ, ಬಾರೋ.
ಕಲ್ಯಾ.
ಹಾ, ಏನ?
ಯಾಕೋ ಮರ, ನಮ್ಮ ಅವ್ವ ಫೋನ್ ಹಚ್ಚಾಳ, ಸಂತಿ ತರ್ಬೇಕ.
ಏ ಹಂಗಲ್ಲ, ಒಂದಿಷ್ಟು ಇಸ್ಪೆಟ್ಟಲ್ಲಿ ಆಡಂಬರು ಭಾಳ ಹುಡುಗರು. ಯಾಕೆ ಏನು ಒಂದಿಟ್ಟು ಬ್ಯಾಸರ ಆಗತ್ತ.
ಎಟ್ಟ ಆಡತ್ತೀರಿ ರೊಕ್ಕ?
ಹಾ, ಒಂದು 50 ರೂಪಾಯಿ, 20 ರೂಪಾಯಿ ಅಷ್ಟೇ ನೋಡು.
ನಾವು ಕೂತು ಹಂಗ 10 ರೂಪಾಯಿ 20 ರೂಪಾಯಿ ನಾವು ಚುಮರಿ ಚಾ ಆಡಾರಲ್ಲ. ನಮ್ಗೆ ಏನಿದ್ರು ನಾವು ಕೋಟಿಗಟ್ಲೆ ಆಡಾರ.
ಏ ನಾವು ಮತ್ತೆ ನಿಮ್ಮತ್ತು ಸಾವ್ಕಾರ ಇಲ್ಲ, ನಾವು ಬಡ್ರು, ಏನು ಮಾಡಕ್ ಬರ್ಪ? 10 20 ರೂಪಾಯಿ ಇಡೋದು ಆಡೋದು.
ನಮ್ದೇನು ಪದ್ಯ ಸೇರಿ ದಾಬಾದು ಊಟದು ನಾವು ಹಿಂಗೆ ಉಣ್ಣಾರು, ನೀವು 50 ರೂಪಾಯಿ ಮಾಡ.
ಹಾ, ಹಂಗೇನಿಲ್ಲ ತಗೋರಿ, ಆಡೋನು. ಇನ್ನೊಬ್ಬ ಅಕ್ಕ ಇನ್ನೂ ಯಾರ ಹುಡ್ಕ್ಯಾಡೋಣ ಬರ್ರಿ ಮತ್ತೆ.
ಬರ್ರಿ.
ಬರತ್ ನೋಡ್ರಿ.
ನಡಿ.
ಏನು?
ಮರ ನಾ ಅಲ್ಲಿ ನೀವು 10 ರೂಪಾಯಿ 20 ರೂಪಾಯಿ ಚಿಲ್ಲರ್ ಆಟ ಆಡೋರು. ನಾ ಅಲ್ಲಿ ಮನೆಗೆ ಹೋಗಿ ಸಂತಿ ತರ್ಬೇಕ.
ಇನ್ನೊಬ್ಬನ್ ಕರಿ ಕರಿ ಹೋಲಿ, ಇನ್ನೊಬ್ಬನ್ ಕರಿ.
ಏನ್ ಮುಂಗಾರಿನೂ ಬರ್ಲಿಲ್ಲ, ಮುಂಗಾರಿ.
ಮಳಿ ಮಳಿ ಏನ್ ಬರವಲ್ತಿ ಸರ. ಎಲ್ಲಾರು ಸಾಲಿ ಸಾಲಿ ಅಂತ ಹೋಗಾರ ಹೋಗಾರ.
ಚಾಪ ಆಡೋಣ ಅನ್ನತಾರು ಹೆಂಗ?
ಸರಿ ಸರಿ.
ಎಷ್ಟೆಷ್ಟು ಆಡತ್ತೀರಿ?
ನಾವು ಕೋಟಿಗಟ್ಲೆ ಆಡಾರು.
ಇಷ್ಟಿಷ್ಟ ನನಗ ಚಾಕ ಇಮ್ಮಲ್ಲಿಗೆ ರೊಕ್ಕ ಇಲ್ಲ. ನಿಮ್ ಕೋಟಿಗಟ್ಲೆ ಒಂದೊಂದು ಎರಡು ಎರಡು ರೂಪಾಯಿ ಆಡೋದಾದ್ರೆ ಅಷ್ಟೇ ಬರೋದು. ನೀವೇನು ಸೋಕಾರ ಮಂದಿಪ್ಪ, ನಿಮ್ಮ ಹೊಲ ಐತಿ, ಇವ್ರ ಹೊಲ ಐತಿ, ಇವ್ರ ಹೊಲ ಐತಿ, ನಮ್ಮದೇನು ಐತಿಪ್ಪ? ತಗಡಿ ಮನಿ ಒಂದು ಐತಿ.
ಅಲ್ಪ 2 ಎಕರೆ ಹೊಲ ಇಟ್ಕೊಂಡ್ ಇಲ್ಲ ಅಂತೀರಲ್ಲ, ಹೆಂಗ ನೀವು?
ಇರುವಾಗ ಕಿಶೆದಾಗ 10 ರೂಪಾಯಿ 20 ರೂಪಾಯಿ ಇರ್ತಾವ. ನೀವು ಇಂಥದ್ರಾಗ ಬೆಂಕಿ ಹಚ್ಚಿ.
ಏನ್ ಮಾಡಕ್?
ಮತ್ತೆ ನಮ್ ಕಡೆನೂ ನಮ್ ಕಡೆನೂ ಏನು ಇಲ್ಲ.
ಟೈಮ್ ಪಾಸಿಗೆ.
ಊಟಕ್ರ ಹಂಗ.
ನಡಿ ನಡಿಯೋ, ಅಲ್ಲಿ ಶೆಡ್ಡಿಗೆ ಹೋಗಿ ನಡಿ, ನಿಮ್ ಶೆಡ್ಡಿಗೆ ಹೋಗಿ ನಡಿ ಆಡೋಣ್ರಿ.
ಏ ನಿಮ್ ಸಡ್ಡಿ ನಡ್ರಿ ಹೋಗ್ರಿ ಈಗ ಲಗು ಲಗು.
ಏನಪ್ಪಾ ಪದ್ಧ ಸರಿ ಕುಂತ ಆಡ್ಬೇಕ.
ಹ್ಮ್.
ಮತ್ತ ಆ ಈಟ್ ಬಂದ್ ನಿಂದ್ರ ಮತ್ತ ಇವ್ರ ಅವ್ವ ಬಾಳ ಸುಮಾರ್ ಆಕೆ ಬಡಗಿ ತಗೊಂಡ್ ಲಗಾಡ್ಸ್ತಾಳ.
ಹ್ಮ್. ಸುದ್ದಿ ಬೈತಾರು ಏ.
ಮತ್ತ ಆಕಿನ್ ಕೈಯಾಗ ಸಿಕ್ಕಿಕ್ರಾಕೆ ಹಡ್ಸುನ್ ಮಕ್ಕಳ್ರ್ಯಾ ಬಾಡ್ಯಾನ್ ಮಕ್ಕಳ್ರ್ಯಾ ಬೈತಾಳಾಕೆ, ಸಿಗಬ್ಯಾಡ್ದು ನಿನ್
ಹ್ಮ್.
ಮರ ಮೊನ್ನೆರ ಚಾಪ ಆಡುವಾಗ ಮೊನ್ನೆ ಬಡಸ್ಕೊಂಡೇವಿ ಎದ್ದ
ಕೈಯಾಗ.
ಈ ಈ ಈ ಈ ಸರ ಒಟ್ಟ ಸಿಗುದ ಬೇಡ.
ಹೇಳಿ ಕೇಳ್ರಿ.
ಏ ಆಯ್ಕೆ ಅಮ್ಮ ಈಗ
ಬೇಕಾದ ಮಾಡ್ಲಿ ಒಟ್ಟ ಸಿಗುದ್ ಬೇಡ ನೋಡು.
ಹಾ.
ಯಾರೊಬ್ಬ ಹುಡುಗರು ಹೊರಗಿಟ್ಟ ಅಮ್ಮ
ನಿಂದ್ರ ನಿಂದ್ರ.
ಹ್ಮ್.
ಬರುದ್ಕ ಸಿಗ್ನಲ್ ಕೊಡೋಂಗ್ ಮಾಡ್ಬೇಕು ಈಗ.
ಹಾ, ಹೌದ.
ಆ ಅಮ್ಮ ಸಿಗ್ನಲ್ ಕೊಡೋಂಗ್ ಮಾಡ್ರ ಬೇಸ್ ಆಕೈತಿ, ಆಮೇಲೆ ಎದ್ದು ಹೋಗಾಕ್ ಬರತಿ.
ಹಿಂಗ್ ಮಾಡ್ರಿ, ಯಾವನಾರ ಒಬ್ಬನ 10 ರೂಪಾಯಿ ಕೊಟ್ಟ ಅಲ್ಲೇ ನಿಂದ್ರಸುನ್ರಿ.
ಒಮ್ಮೆ ಟಗಡ್ ಮ್ಯಾಗ ಯಾರನ್ನ.
ಹಾ.
ಹಾ, ಯಾರು ಬಂದಂದ್ರ ನಾವು ಚಪಾಡ್ಕೊಂತ ಅವಂಗ ಹಿಂಗ ಚಪ್ಪಾಳಿ ಬಿಡ್ತಾನ.
ಹಾ.
ಅವಾಗ ನಾವು ಏನ ಎದ್ದು ಹೋಗ್ಬಿಡುನ್ರಿ, ಅಟ್ರು ಕೂಡಿ ಹೋಗ್ಬಿಡುನ್ರಿ.
ಆ, ಹಂಗ ಆಗುಲ್ಲ ಅದ್ ಹೇಳಿರ ಸುಲಭ.
ಅವಾಗ
ಅವ್ರು ನಿಂದ್ರಲ್ಲ, ಅವ್ರು ಪಕ್ಕಾ ಶಾಣೆ ಇರ್ತಾರು. ಲಾಟ್ಯಾನ ಮಕ್ಕಳು ಬಾಳ ಸೊಳೆ ಮಕ್ಕಳು ಇವ್ರ. ಆಕೆ ಅಮ್ಮ ಬಂದದ ಹಡ್ಸನ್ ಮಕ್ಕಳ್ರಿ ಯಾಕೆ ಬೈತಾಳಕ್ಕೆ.
ಏ ಅವಾಗ ಏನ್ರ ಮಾಡಕ್ ಬರ್ತಿರುವ ಈಗ ಸಡ್ಡಿ ಮನಿಗ್ ಹೋಗ್ರಿ, ನಮಗೂ
ಹಾ.
ಆ ಇನ್ನೊಬ್ಬನ ಕರಿಬೇಕ್ಲಿ ಅವನ, ಇನ್ನೊಬ್ಬನ ಕರಿಯಬೇಕು ಅವನ,
ಬ್ಯಾಸರ.
ಯಾರು ಇಲ್ಲ, ಚಾಪ ಕುಡಿಯಾಕ ನೋಡ್ರಿ.
ಇನ್ನೊಬ್ಬ ಆಗ್ಬೇಕು ಇದಕ್ಕ.
ಬರ್ರಿ.
ಹಾ.
ನಾವೇನು ಕೋಟಿಗಟ್ಲೆ ಆಡಾರ, ನೀವು 10 ರೂಪಾಯಿ 20 ರೂಪಾಯಿ.
ಹಾ, ಹಿಂಗಂದ್ರ ನಾ ಹೊಕ್ಕ ನೋಡ್ ಮರ ಮತ್ತ.
ಏ ಇಲ್ ಬಾ ಮರ.
ಏ ಬಾ ಬಾ ಬಾ, ಇಲ್ಲಿ ಬಾ ಇಲ್ಲಿ ಬಾ.
ಮತ್ತ ರೊಕ್ಕ ಇಲ್ಲ ನನ್ ಕಡೆ ಮತ್ತ.
ಏ ನಮ್ ಕಡೆನು
ಈಗ ಹೇಳ್ರಿ ಮತ್ ಹೋಗ್ಬಿಡ ಮತ್ ನಾ ಹೊಕ್ಕನ್
ಏ ಇಲ್ಲ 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 ಬಾ.
ಏ ಈಗ ಹಂಗೇನಿಲ್ಲ
ಮರ.
ಏ ಇಲ್ಲ, ನೀ ಬಾರು ಮರ, ನೀ
ಬಾರು.
ಮತ್ತದ ನೋಡ್ರಿ ಮತ್ತ.
ಏನ.
ಹಂಗೇನಿಲ್ಲ ಬಾರು.
ಮತ್ತ ಹಾ, ಮತ್
5 ರೂಪಾಯಿ 5 ರೂಪಾಯಿ 10 ರೂಪಾಯಿ ಆಡುಪ್ಪ.
ಏನ್
ಇರುದಾದ ಹಿಮ್ಮಲಿಗೆ ಒಂದ್ ಸಿದ್ದುಕ ಅಷ್ಟ ಅದಾವ ಮತ್ತ ನೀವು.
ಹ್ಮ್. ಅದ್ರಾಗ ಗೆದ್ದೆ ಅಂದ್ರೆ ನೀನು ಕೊಟ್ಟು.
ನಮ್ಮನ್ನು ಏನಿಲ್ಲ, ಹಿಂಗಾರಿನೂ ಬರ್ಲಿಲ್ಲ ಮುಂಗಾರು ಒಂದಿಟ್ಟು ಬಂತು, ಏನ್ ಮಾಡಾಕ ಬರ್ಲಿಲ್ಲ. ಮುಂದೆ ಮತ್ತ್ ಮುಂದಿನ ಬೆಳೆ ಏನಾಕೈತಿ ಅದು ದೇವ್ರಿಗೆ ಗೊತ್ತ.
ಹಾ, ಮುಂಗಾರಿದ ಬಾಳೆ ಹೊಡೆದಿಲ್ಲ ಮತ್ ನೀ.
ಈಗ ಕಡ್ಲಿ ಹಾಕ್ಯಾವೆ, ಕಡ್ಲಿ ಬೆಳೆ ಹೆಂಗ್ ಬರ್ತೈತಿ?
ಮುಂಗಾರಿ ಸಲ ಭಾಳ ಇಟ ಬಂತ್ ಬಿಡು.
ನಾ ಜೋಳ ಹಾಕ್ಯ ನೋಡ, ಜೋಳ ಇನ್ನೂ ಬರ್ಬೇಕಂದ್ರ ಬಾಳ ದಿವ್ಸ ಬರ. ಈಗ 5 ರೂಪಾಯಿ ಕಿಮ್ಮಲ್ಲಿಗೆ 3 ವರ್ಷ ಮಾಡ್ಬೇಕ್ ನಾ ಅದನ್ನ.
3 ವರ್ಷ ಒಂದ ML 5 ರೂಪಾಯಿ 3 ವರ್ಷ ಮಾಡ್ತೀರಿ.
ಹಾ, ಒಂದೊಂದ ಹೋಳ ಹಾಕೋಬೇಕು. ಏನ್ ನಿಮ್ಮಂಗ ಸೌಕಾರ ಮಂದಿ ಅಲ್ಪ ನಾವು.
ನಾವೇನ್ ನೀವು ನಮ್ಮ ಸಾವ್ಕಾರ ಮಂದಿ, ನಾವು ಬಡ್ರ ಬರ್ರಿ.
ಸಾವ್ಕಾರ ಮಂದಿ. ಹಂಗ ಸಾವ್ಕಾರ ನೀವು ಬಡವ್ರು ಹೆಂಗ?
ನೀವು ಸೌಕಾರ ಮಂದಿ ಬಡ್ಕೊಂಡ್ ತಿಂತೀರಿ.
2 ಎಕರೆ 2 ಎಕರೆ ಹೊಲ ಇಟ್ಕೊಂಡು ಹೆಂಗ ನೀ ಬರೀ ಸಾವ್ಕಾರ ಮಂದಿ ಗೌಡ್ರ ಮಂದಿ ಅಂತೀರಿ.
ಇನ್ ಮತ್ ಮುಂದಿನ ಉದ್ದ ಹೆಂಗ್ ಬರ್ತಾವ, ಉದ್ದ ಹೆಂಗ್ ಏನ್ ಮಾಡ.
ನೀವು ಸೌಕಾರ ಮಂದಿ, ನೀವು ಬಡ್ಕೊಂಡ್ ತಿಂತೇವೆ, ನೀವು ತಿಂತೀರಿ.
ಈಗ ಇದು ಹಿಂಗ್ ಮಾಡ್ ನೋಡಿ, ನಾವು ನೋಡಿದ್ದ ಇಲ್ಲಿ ಹೊಟ್ಟೆ ತುಂಬಬೇಕು ಪಾಪ.
ನಾವ್ ಬಡ್ರ ಮಂದಿ ಬಡಸ್ಕೊಂಡ್ ತಿಂತೇವೆ ಮಾರ.
ಹಸು ಎಲ್ಲ ಮುಂಗಾರಿನ ಬರ್ಲಿಲ್ಲ, ಹಿಂಗಾರಿ ಒಂದಿಟ್ಟು ಬಂತು. ಏನಿದು ಏನೂ ಆಗಲೇ ಇಲ್ಲ ಇದು. ಹೆಂಗೆ ಮಾಡೋದೇನ ಹಿಂಗಾರಿ ಮುಂಗಾರಿ ಬರ್ಲಿಕ್ಕಿನ್ನ ಪಾಲ್ಯ ಮಾಡಿದಾರ ಸಮಸ್ಯೆ ಭಾಳ, ಇನ್ನು ಚಿಂತೆ ಭಾಳ ಆಗತೈತಿ.
ನಾ
ಏನು ಮಾಡ್ಬೇಕು ಮುಂದೆ? ಪಾಲು ಮಾಡೀವಿ ಎಂಥ ಚಲೋ ಹೊಲ ಆದ್ರೆ ಮಸ್ತ್ ಐತಿ, ಬೆಳೆನ ಬೆಳಿವಾಲ್ತಿದ್ರು ಅವನ್ನ ಏನು ಮಾಡ್ಬೇಕು?
ಮೊನ್ನೆ ಹಿಂಗ್ ಸಾಲ ಮಾಡಿ ಒಬ್ಬ ಊರ್ಲಾಕೊಂಡ್ ಪಾಪ.
ನಮ್ಮ ಹೊಲದಾಗ ಅಂತರ ಛೇ ಛೇ ಛೇ, ಬರೇ ಕಾಂಗ್ರೆಸ್ ಐತ್ ನೋಡು. ಏನ್ ಕಡ್ಲಿ ಹಾಕ್ಯಾನ, ಬರೀ ಕಾಂಗ್ರೆಸ್ ಕಾಣ್ತೈತ್ ಮುಟ್ಟ ಕಾಂಗ್ರೆಸ್. ಛೇ, ಇನ್ನು ನಾವೆಲ್ಲ ಇದನ್ನೆಲ್ಲ ಬಿಟ್ಟ ಧಾರವಾಡ ಹುಬ್ಳಿ ಕಡೆ ಹೋಗಿ ಕಾಸ್ ಕಿಸೆ ಗಿಸೆ ಹೊಡಿಯೋ ನಡ್ರಿ ಮಾರ.
ಪಿಶೇರ ಹೊಡೆದ್ ರೊಕ್ಕ ರೊಕ್ಕ ನೋಡಿ ಮಾರ.
ದೊಡ್ಡ ಕರ್ಮ ಆಗೈತಿ. ಛೇ ಛೇ.
ನಾಲ್ಕು ಕಾಳು ಹಚ್ಚಿರಿ ಹೆಂಗ್ ಬೇಕಾದಂಗ ಆಕತಿ.
ಏನ್ ಬ್ರೋ,
ನಾಲ್ಕು ಕಾಳು ಹಚ್ಚಿರ ಕಸ ಪಸ ಎಲ್ಲ ಹೋಕತಿ.
ಏನು ಏನು
ನಾವು ಬಿತ್ತಿದಷ್ಟ ಬರವಲ್ತಿಲ್ಲ ಮಾಲ್ ನಮಗ.
ನೀವು ಹೆಂಗ
ಹೊಲ್ದಾಗ ನಾವು ಬಿತ್ತಿದಷ್ಟು ಮಾಲಾರ ಬಂದು ಆದ್ರ ನಮಗೆ ಇದಕ್ಕೈತಿ ಹೊಲ್ದಾಗ
ಹಾ,
ಏನು ಮರ ಬೋರ್ ಹೊಡಿಸಿ ಎಲ್ಲ ಹೊಡಿಸಿ ಎಲ್ಲ ಲಾಸ್ ಆಗತ್.
ಮನ್ಯಾಗ.
ಏನು ಮಾಡೋದು?
ಬೋರ್ ಹೊಡ್ಸಿರ ಎಷ್ಟು 3 ಲಕ್ಷ ಒಂದು ಬೋರ್ ಹೊಡ್ಸಾಕತ್ರ 3 ಲಕ್ಷ ಒಮ್ಮೆ ಹೋಕತಿ ಅಂದ್ರೆ ಏನು ಇದು?
ಮನಿ
ಏನು ಬೆಳೆನ
ಏನು ಮಾಡೋದು?
ಮಠ ಎಲ್ಲಾ ಒತ್ತಿಗೆ ಇಡ್ತತ್ಪ
ಅವತ್ತು.
ಕಡ್ಲಿ ಒಂದು ಪೀಕ್ ಹಾಕೀವ್ರಿ,
ಇದ.
ಹ್ಞೂ.
ಪೀಕ್ ಹೆಂಗೆ ಬರ್ತೈತಿ? 2.5 ಎಕರೆ ಹಾಕೀವ್ರಿ.
ಮಳಿ ಹೋತಿ ಏನ್ ಹೋತಿ, ಮಳಿನ ಹೋತಿ ನೋಡ.
40,000 ರೂಪಾಯಿ ಹೋಗೈತ್ರಿ.
ಮೊದಲ್ ಮಳಿ ಅಂತ್ರ ಹೋಗೇ ಬಿಟ್ಟೈತಿ ಆಗ.
ಈ ವರ್ಷ ಈ ವರ್ಷ ಈ ವರ್ಷ ಅಂತಿ ಬರಗಾಲ ಬಿದ್ದತ್ ತಗೋ. ಹ್ಞೂ.
ಏನು ಹಿಂಗಾರಿನೂ ಬರಲಿಲ್ಲ, ಇದೊಂದು ಮುಂಗಾರಿ ಬಂತು. ಏನು ಇದನ್ನ ಒಂದು ಈಟ್ ಏನ್ರ ತಿನ್ನಾಕು ಇದು ಕಾಳು ಬಿತ್ತಿದಷ್ಟು ಬರಲಿಲ್ಲ ಇದ್ರ ಅವನು.
ಏನ ಹೊಟ್ಟಿಗೆ ಏನ್ರ ನಾಯಿ ಹೇಲ ತಿನ್ನೋದಕ್ಕತ್ ನಾವ್ ಅಂತ್ರ ಬಾಳೆ ಮತ್ತ ಅದ ಚಿಂತೆ.
ದಿನ ಒಂದೊಂದು ಹೊತ್ತು ಉಪವಾಸ ಭಾಳ ಇರತ್ತೀವಿ. ಈ ಸಲ ಒಂದಿಟ್ಟು ಫುಲ್ ಇದನ್ನ ಮಾಡ್ಬೇಕು ನಾವು, ಒಂದು ಸ್ವಲ್ಪ ಬೆಳೆಯೋದು.
ನಾವು ರೈತರಾಗೇವ್ ಅಂದ್ರ ಇನ್ನ ದಿವ್ಸ ಹೊಟ್ಟಿಗೆ ಅದು ಹುಟ್ಟಿದ ಮಣ್ಣ ತಿನ್ನೋದಕ್ಕತ್ ನಾವ್ ಹೊಟ್ಟಿಗಿನ್.
ಹ್ಞೂ.
ಏನು ಮಾಡಕ್ಕೆ ಬರಲ್ರಿ ಬರಗಾಲ.
ರೈತರ ಬಾಳೆನ್ ಹಿಂಗ ಏನು ಮಾಡಾಕ ಬರವಲ್ತಿ ರೈತರ ಪಾಪ.
ಹ್ಞೂ.
ದೇವ್ರು ಮಾತಾಡ.
ಇಂಥ ಹೊಲದ ಸಂಬಂಧ ಆಗೇ ಬರೀ ಉರ್ಲ್ ಹಾಕೊಂಡ ಬರೀ ವಿಷ ಕುಡಿ ಉರ್ಲ್ ಹಾಕೋ ಬರೀ ಇವ ಸಾಯಕತ್ತಾರ ಬರೀ.
ಹ್ಞೂ. ಅರ್ಧಕ್ಕರ್ಧ ಸಾಲ ಮಾಡಿ ಸಾಲ ಮಾಡಿ ಇದಾಗೈತಿ ನೋಡಿ ರೈತರ ಬಾಳೆ.
ಹಾಂ, ಇದು ಏನ್ರ ಆಗಲ್ತಿನ ಹೋಗ್ಬರ್ರಿ ಸಡ್ಡಿನ ಕಡೆ ಇಸ್ಪೇಟ್ ಆಡಕ ಲೇಟ್ ಆಕತಿನ.
ಹ್ಞೂ.
ಏನ್ರಿ
ಮತ್ತು ಇಸ್ಪೇಟ್
ಏ
ನೀವು ಲಗು ಲಗು.
ಆಡೋದು.
ತಡಿಯೋ ಮಾರ, ಇನ್ನಟ್ ಏನ್ರ ಮಾತಾಡೋನ್. ಛೇ, ಚಡ್ಡಿ ಹೋಗಿ ಏನ್ ಬಡ್ಕೋತೀರಿ? ಒಂಟ ಆರಾಮ್ ಇಲ್ಲೇ ಮಾತಾಡ್ರಿ.
ಶೆಡ್ಡಿಗೆ ಆಡಕ್ ಬರ್ತೈತಿ, ಇನ್ನೊಂದ್ ಸ್ವಲ್ಪ ಮಾತಾಡೋನ್ ತಗೋರಿ ಮರ.
ಏ ಇನ್ನಟ್ ಮಾತಾಡ್ಬೇಕ.
ಹ್ಞೂ.
ಏನಿದ ರೈತರದು ಬಾಳ ಚಿಂತೆ ಐತಿ ನಿಮಗ. ಏನ್ ಗೊತ್ತೈತಿ ನಿಮಗ?
ರೈತರ ಏನು ಮರ, ಬರೀ ಚಿಂತೆ ಚಿಂತೆ, ಏನ್ ಚಿಂತೆ ಐತಿ ಅಂದ?
ಊರ್ಲ ಹಾಕೊಂಡಾರ ಅಲ್ಲಿ ಏನ್ ಮಾಡ್ತಿ?
ಯಾವಾಗ ಮರ ನಮಗರ ಏನ್ ಸುದ್ದಿ ಇಲ್ಲ ಊರಾಗಿದ್ದ.
ಮೊನ್ನೆ ಇಲ್ಲದ ಮ್ಯಾಗ ಗುಡದಾಗ ಅಲ್ಲಿಂತ್ರ ಜಿಗದ್ ಬಿದ್ದಾನ, ಇಲ್ಲಿ ಮಠ ಉಳ್ಕೊಂತ ಬಂದಾನ. ಹಿಂಗ ರೈತರ ಬಾಳೆ ಮಾಡ್ರಿ ಏನಾಗ್ತದ?
ದುಡಿದ್ರ ಉಪಯೋಗ ಇಲ್ಪ. ಏನು
ದುಡಿದ್ರ ಉಪಯೋಗ ಇಲ್ಲ.
ಅದು ಅವನ ಅಲ್ಲಿ ಬ್ಯಾಂಕ್ನಾಗ ಸಾಲ ತಕೊಂಡಿದ್ದಂತ ಹೊಲದ ಸಂಬಂಧ.
ಹಾ,
ಅದಕ್ಕೆ ಅವ್ ಸಾಲ ಕಟ್ಟಕ್ಕೆ ಆಗ್ಲಿದ್ದಕ್ಕೆ ಅವಂಗು ಪಾಪ ಮನಿ ಒಂದು ಟೆನ್ಷನ್, ಹೊಲ ಒಂದು ಟೆನ್ಷನು, ಬ್ಯಾಂಕಿನೊಂದು ಮ್ಯಾಗ ಮ್ಯಾಗ
ಹ್ಞೂ.
ಮಕ್ಕಳದ ಒಂದ್ ಚಿಂತೆನ.
ಅವರು ಮ್ಯಾಗ ಮ್ಯಾಗ ಬ್ಯಾಂಕ್ ಸಾಹೇಬ್ರು ಬಂದು ಮನೆಗೆ ನಿಂದ್ರಾಕತ್ತಾರ. ಅವ್ರು ಹೆಂಡ್ತಿದ್ದು ನೋಡ್ರಿ ಪಾಪ ಗಂಡಗೆ ಹಿಂಗೆ ಅಂತಾರ, ಬೈತಾರ ಬರೀ ಸಾಲ ಎದಕ್ ತಗೋತೀರಿ ನೀವು ಅಂತ, ಹೊಲಾರ ಮಾರಿ ಅಂತಾರ. ಇವ್ ಗಂಡ ಏನಂತಾನ, ಹೊಲ ಮಾರಿ ತಿನ್ನಕ್ಕೆ ಹೊಟ್ಟೆ ಪಾಟಿ ಏನಾಗ್ಬೇಕು ನಮ್ಗೆ ಇವ್ ಅಂತಾನ.
ಬೇಕು.
ಏನು ಇದು ಅಂತ ಅವ ಪಾಪ ಗುಡ್ಡದ ಮ್ಯಾಗ ಹತ್ರ ಬಿದ್ದು ಸತ್ತು ಪಾಪ. ಅವಂದು ಕರ್ಮ ಏನಾಗ್ಬೇಕು ನಾವು ರೈತರ ಬಾಳಿನ ಮುಂದೆ ಏನಾಕತಿ ನಮಗೂ
ಲೋನ್
ಲೋನ್ ಅಂತಿ ಜಗ್ ಕೇಳ್ತಾರ, ಲೋನ್ ಬರೀ ಲೋನ್ ಲೋನ್ ಲೋನ್.
ಗೊತ್ತಾಗವಲ್ತೇನು.
ಆ ಆ ಒಂದ್ ಅಂಗಡಿ ಆಗಿದ್ರು
ಯಾರ ರೈತರ ಮನಿ ಹೊಕ್ಕಿಯಲ್ಲ ಅವ್ರ ಮನ್ಯಾಗ ಲೋನ್ ಇಲ್ಲ ಹೊರಗ್ ಬರ್ಲಂಗ ನೋಡ್ ಪಾಪ ಅವ್ರು.
ಬಡ್ಡಿ ಕಟ್ಟಬೇಕು ಒಂದು.
ಬೇಕಾದಕ್ಕ ಒಂದ್ ಜಾಬಿಗೆ ಆದ್ರೂ ಲೋನ್ ತಗೋತಾರ ನೋಡು.
ದೊಡ್ಡ ಕರ್ಮ ಆಗೈತಿ ಈಗ ರೈತರದು.
ಏನು ಮಾಡಕ್ಕೆ?
ಹಾ, ಬಾಳ ಆಗೈತಿ. ಹಲ್ ಕಡ್ಸೋ ಮಕ್ಕಳ ನಿಮಗ್ರ ಏನ್ ಬುದ್ಧಿ ಐತಿ? ನೀವು ಅವ್ರ ಆಗಿರಲ್ಲ ಈಗ.
ಏನು ಮಾಡೋದು?
ಏನು ಮಾಡಕ್ಕೆ ಬರಲ್ಲ ಏನ ನಾವು ಹೊಟ್ಟೆ ಪಾಟಿಗೆ ಏನರ ಮಾಡಬೇಕ. ನಾವು ಹೊಲ ನಾವು ಇದು ಮಾಡೇವಿ, ಏನು ಮಾಡಾಕ ಬರವಲ್ತು ನಮಗೂ ಏನ.
ಹ್ಞೂ.
ಮುಂದ ಹೊಲಕ್ಕದು ಇನ್ನು ಮುಂದ
ನಾವು ಮೊನ್ನೆ ಮಿಷನ್ ಹಾಕ್ಸೀನಿ.
ಬರೇ ಇದು ರಾಸಾಯನಿಕ ಗೊಬ್ಬರ ಹಾಕಿ ಹಾಕಿ ಅರ್ಧ ಹೊಲ ಹಾಳಾಗೈತಿ. ಅದಕ್ಕೆ ತಿಪ್ಪಿ ಗೊಬ್ಬರ ಅಷ್ಟು ತಗೋಬೇಕ. ರಾಸಾಯನಿಕ ಗೊಬ್ಬರ, ಸಾವಯವ ಗೊಬ್ಬರ ಅವು ಇವು ಹಾಕಿ ಅರ್ಧಕ್ಕೆಲ್ಲ ಮಣ್ಣಿನ ಫಲವತ್ತತೆ ಹಾಳಾಗೈತಿ ಇದು.
ಮೊನ್ನೆ ಜೋಳ ಇದನ್ನ ಹಾಕ್ಸಿನಪ್ಪ ಮಿಷಿನಿಗೆ. ಕಂಟಿ ಎಲ್ಲ ಕೋದ್ ಇಲ್ಲೇ ಇಟ್ಟಾರ. ಆಳ್ ಒಬ್ರು ಇನ್ನೂ ಆದ್ರೂ ಬಂದಿಲ್ಲ ನೋಡ. ಏನ್ ಮಾಡ್ತಿ?
ಹಂಗ ಇದ ನಿಮ್ದೆಲ್ಲ ಇದ.
ಅಲ್ಲಿ ಜೋಳ ಒಣಗಾಕೆ ಹೊಟ್ಟೆ ಇಲ್ಲೇ ಐತಿ, ದನಕ್ಕೆ ಕೊಯ್ಬೇಕು. ಇಲ್ಲಿ ಹೊಟ್ಟೆ ಇವೆಲ್ಲ ಐತಿ. ಏನ್ ಮಾಡ್ತಿ ನಮ್ಮ ಬಾಳೆ ತಗೊಂಡ?
ನಿಮ್ದ ನಿಮ್ದು ಹೊಟ್ಟರ ಐತಿ, ನಮ್ದು ಅಷ್ಟು ಇಲ್ಲ. ಹೊಟ್ಟ ಇದಿದ್ ಬಾದ್ ಯಾವ ಬೆಂಕಿ ಹಚ್ಚಿ ಬಿಟ್ಟಾನ ಹೊಟ್ಟಿಗೆ.
ಎಲ್ಲಿ ಇವರು?
ಹೊಟ್ಟಿ ಪಾಡಿಗಾಗಿ ದನ ಕರ ಯಾವ್ದೋ ಒಂದು ಮೂರು ಸತ್ತು ಬಿಟ್ಟು ಪಾಪ. ನಮಗ ಕೂಳಿಲ್ಲ ಹಂಗಾತು ಪಾಪ. ಅವಕ್ಕೆಲ್ಲ ಹಾಕುವಂತ ಪಾಪ ಅವ ಸತ್ತು ಹೋಗಿ. ಮತ್ತೆ ಏನು ಮಾಡಾಕ ಬರವಲ್ತು.
ನಾನು ಎರಡು ಹೋರಿ ತಂದನು ಮಾರ. ನಡ್ರಿ, ಹೋಗ್ ನಡ್ರಿ ಚಪಾತಿ ಕಡೆ ಮುಂದೆ.
ನಾವೊಂದ ಎರಡು ಹೋರಿಗಳು ತಂದೇನಪ್ಪ, ಜವಾರಿ ಹೋರಿಗಳು ಭಾರಿ ಅದಾವ. ಆದ್ರ ಹೊಲಾನ ಇಲ್ಲ ಹೂಡಾಕ. ಏನ್ ಮಾಡ್ತಿ?
ಏ, ಅದು ಹೋಲ್ ಬಿಡು. ಕಂಟ್ರಿ ಜರ್ಸಿ, ಕಂಟ್ರಿ ಇದು ಜರ್ಸಿ ಆಕಳದ ಹಾಲು ಕುಡಿಬಾರ್ದು ಅಂತ ನೋಡಿ, ಇನ್ನೂ ತೊಂದರೆ ಐತಂತ ಅದರ್ಲಿಂದ.
ಹೊಲ ಬರಗಾಲ ಬಿದ್ದು ಬಿಟ್ಟು.
ಏನಪ್ಪ?
ಕಂಟ್ರಿ ಜರ್ಸಿ ಆಕಳಷ್ಟು ಹಾಲು ಕುಡಿಬೇಕಂತ.
ಹೌದ್ನಾ?
ಹ್ಞೂ.
ಮತ್ತ ಅಕ್ಕ ಇಕ್ಕ ಬಂದ್ ಹಿಂದಾಳೆ ಅಮ್ಮ ಆಕೆ ಇಸ್ಪೆಟಾಡಕ್ ಹೋಗ್
ಹೋಗ್ ನಡ್ರಿ, ಪಟ್ನ ಹೋಗ್.
ನಡ್ರಿ, ಪಟ್
ನಡ್ರಿಪ್ಪ ಜಲ್ದಿ.
ಮತ್ತೆ ಲೇಟ್ ಆಗತ್ತೆ ನಡ್ರಿಪ್ಪ ಮತ್ತ.
ಪಟ್ ಹೋಗ್ ನಡ್ರಿ. ಹ್ಞೂ.
ಮತ್ತ ಟೈಮ್ ಆತಂದ್ರ
ಮತ್ತು ಇನ್ನೊಬ್ಬ ಬಂದಿಲ್ಲ, ಅವ್ರ ಅವ್ವ ಬಂದ ಮತ್ತೆ ಬಡ್ಗಿ ತೊಗೊಂಡ್
ಮತ್ತ ಅವ್ರು ಆದ್ರ
ಏನ್ ಮಾಡೋದು ಬಿಡೋದ್ರ,
ಆಕಿ ಮತ್ತ ಕಸಬರಿಗೆ ಹಿಂಡಿ ತೊಗೊಂಡ್ ಬರ್ತಾಳ ಓಡಿ.
ಏನ್ ಮಾಡೋದು ಬಿಡೋ. ರೈತರು ಬಲೆ ದೊಡ್ಡ ಕಠಿಣ ಆಗೈತಪ್ಪ ಇದು. ದೊಡ್ಡ ಏನಿದು
ಇಲ್ಲಿ ನೋಡ್ದ, ಎಲ್ಲ ನಮ್ಮೂನಾಗ ಹೆಂಗ್ ಹೆಂಗ್ ಕಡ್ಕೊಂಡು ಹೋಗ್ದಾರ ಇವ್ರು. ಅವ್ರು ಗೊತ್ತಾಗಲ್ಲ ಹೊಟ್ಟಿಗೆ ಅವ್ರು ಅನ್ನ ಅಂತಾರ, ಹೇ ತಿಂತಾರ ನಾಲ್ಕು ಸೊಳ್ಳೆ ಮಕ್ಕಳು.
ಇದು. ಸಡ್ ಹಾಕ್ಸಿದೀವಿ, ಸಡ್ ಹಾಕ್ಸಿ ರೂಪಾಯಿ ಅಲ್ಲಿಲ್ಲ. ಕಂಟಿ ಮುಳ್ಳು ಅವ್ರವ್ರ ಆಳು ದಿನ ದಿನ ಹೇಳ್ತೇವೆ ಆಳಿಗೆ.
ನೋಡಿದ ಅಲ್ಲಿ ನೋಡಿ, ಸಡ್ಡ ಒಳಗಿ ನೋಡ್ಬಾ, ತಗಡ ಕಿತ್ಕೊಂಡ್ ಹೋಗ್ಯಾರ ನಾಲ್ಕು ಸೊಳ್ಳೆ ಮಕ್ಕಳು.
ಓ ಇವ್ರ ಅವ್ವ.
ಹೊಟ್ಟಿಗೆ ಅನ್ನ ಅಂತಾರ, ಹೆಗರ ತಿಂತಾರ ನೋಡ್ ಬರ್ರಿ ಇಲ್ಲಿ.
ಏನ್ ಮಾಡಕ್ ಬರ್ಲ? ಆಳು ತರ್ಬೇಕನ್ನ.
ಇಲ್ಲಿ ನೋಡ್ದ, ತಗಡ್ ಹಾಕ್ಸಿದ್ನಿಲ್ಲಿ, ತಗಡ್ ಕಿತ್ತಿ ಎಲ್ಲ ಇಲ್ಲಿ ಹೋದಾರ್ದ ಇವ್ರು. ಗೊತ್ತಾಗಲ್ಲ ಇವ್ರ ಹೊಟ್ಟಿಗೆ ಏನ್ ಇಲ್ಲಿ ತಿಂತಾರ ನೋಡ್ದ. ಇತ್ತ ನೋಡ್ರಿ, ಮೈಸೂರು ಅರಮನೆ ಕಾಣ್ತೈತಿ, ಇತ್ತ ನೋಡಿ ದಿಲ್ಲಿ ಕಾಣ್ತೈತಪ್ಪ.
ಮತ್ತೇನು ಎಗ್ ರೈಸ್?
ಎಲ್ಲ ಕಿತ್ತ ಹೋದಾರ ಇಲ್ಲಿ.
ಏನ್ ಮಾಡೋದ್ ಬಿಡು, ನಾ ರೈತರು ಬಾರಿ ಅಂದ್ರ ಏನ್ ಮಾಡಾಕ ಬರಲ್ಲ.
ಹೊಟ್ಟಿಗೆ ಅನ್ನ ತಿಂತಾರೆ ಏನು ಎಗ್ ರೈಸ್ ತಿಂತಾರೆ ಕೇಳ್ಬೇಕು ತಡಿ ಇವ್ರು.
ಆಯ್ತವ್ರ, ಇಲ್ಲಿ ಏನ್ರ ಮಾಡೋ, ಕಸ ಕಸ ಹೊಡಿತೀನಿ ತಡ್ರಿ ಇಲ್ಲ. ಮತ್ತ ಏನ್ರ ಹಾಕಿ ಮಣ್ಣ.
ಹ್ಞೂ, ತಡಿ ತಡಿ, ಪಟ್ ಪಟ್ ತಮ್ಮ.
ನಮ್ಮೆಲ್ಲ ದೋಸ್ತರು ಇಲ್ಲೇ ಇಲ್ಲೇ ವಿಡಿಯೋ ಇದನ್ನ ಇಸ್ಪೇಟೆಯಲ್ಲಿ ಆಡೋಣ ಅಂತಂತಂದರು. ಎಲ್ಲಿ ಅದಾರೋ ಏನು ಅದಾರೋ, ಈ ಕಡೆ ಅಂತೂ ಎಲ್ಲೂ ಇಲ್ಲ ಇಲ್ಲ. ಸಡ್ಡ ಗಿಡ್ಡ ಅಂದರು ಇದೇ ಸಡ್ಡ ಐತು ಏನು ಮತ್ತೆ ಯಾವ್ದಾರ ಸಡ್ಡ ಐತು ಏನು ತಾನು ನೋಡೋಣ. ಈ ಸಡ್ಡ ಒಂದು ಚೆಕ್ ಮಾಡ್ಕೊಂಡು ಕಾಸ ಹೋಗಾಕ ಬರ್ತೈತಿ. ಏನು ಕಂಟಿ ಸದಾ ಕಡ್ದಿಲ್ಲ ನೋಡಿ ಇವ್ರು. ಇರ್ದಾಡ ಎಲ್ಲೆಲ್ಲಿ ಹೊಕ್ಕಾರು ಏನೇನು ತಾನು ಹೆಂಗೆ ದಾಟುದು? ಹಾಂ, ಇದಾಡ ಎಲ್ಲಿ ಇಲ್ಲೇ ಕುಂತಾರನ ಇವ್ರು?
ಹಾ, ಬಾರೋ ಇಲ್ಲಿ.
ಹಾಂ, ಏನು ಆರಾಮ್ ಕುಂತ ಬಿಟ್ರಿ?
ಆರಾಮಪ್ಪ.
ಎಲ್ಲೆಲ್ಲಿ ಎಲ್ಲೆಲ್ಲಿ ಹುಡ್ಕ್ಯಾಡೋದು ನಿಮ್ಮನ್ನ? ಹಾಂ, ಏನು ಹಂಗಾರ ಇಸ್ಪೇಟೆಯಲ್ಲಿ ತಂದೆ ಬಿಟ್ರಿ?
ಹಾ, ಮತ್ತ.
ಹಾಂ.
ಹಾ.
One two three start. ಏನ್ರೋ ಮತ್ತು ನೀವು ಏನೆಲ್ಲ ರೊಕ್ಕ ಎಲ್ಲ ತೊಗೊಂಬಂದಿರನ?
ಏ ತಂದೇವ.
ಹಾ, ತಂದೇವ್ರಿ.
ನಾವ್ ಪದ್ಧತಿ ತಂದೇವಿ.
ಪದ್ಧತಿ ಸರಿ ತಂದಿರ. ಎಷ್ಟು ಮಾರಾಯ? 10 ರೂಪಾಯಿ, 5 ರೂಪಾಯಿ ನೋನು.
ಏ, 5, 10 ಅಟ್ಟ. ನಮ್ ಕಡೆ ಹಾಕಿಲ್ಲ ಮತ್ತ.
ಹಾಂ, ಮತ್ತು ಅವರೆಲ್ಲ ಕೋಟ್ಯಾಂಧಿಪತಿಗಳು ಮರ ಅವ್ರು ಎಲ್ಲ ಅವ್ರ.
ಹಾ, ಅವ್ರಿಗೆ ಒಬ್ಬ ತಂದೇವಿ, 10, 5 ಅಟ್ಟ ಅಂತ ಹೇಳೇವೆ.
ಏನ್ ಬಗ್ಗಿನ ಸಿಕ್ಕಾನು ಮರ ನಿಮಗ ಅವ ಎಲ್ಲ? ಯಾಕಂದ್ರೆ ದೊಡ್ಡ ದೊಡ್ಡ ಆಟಗಾರ ಅವ್ರ ಎಲ್ಲ ಅವ್ರ.
ನೀವ ಇಲ್ಲೇ ಆಡ್ತಾರ.
ಏನ್ ಮಾಡಕ್ ಬರಲ್ರಿ. ಇಲ್ಲೇ ಮನಿಗ್ ಹೋಗಿ ಕಾಸ್ ಕಿಸೆ ಹೊಡ್ಯಾವ ದೊಡ್ಡ ದೊಡ್ಡ ಆಟಗಾರ. ಮೊಳ ಮನಿಗ್ ಹೋಗಿ ಮಕ್ಕೋಗ.
ಏ ಇಲ್ಲ, ಯಾಕಂದ್ರೆ ನಾ ನೋಡೇನಲ್ಲ ಅವ್ರದ್ದು ಆಟನೂ, ದೊಡ್ಡ ದೊಡ್ಡ ಆಟ ಹಾಕಿರ್ತಾರ ಅವರು.
ಇವ್ ನೋಡ್ರಿ, ಇವ್ ಮಂದಿ ಕಿಶೆದ ಮಂದಿ ಜೇಬ್ ಹೊಡೆದ ನೋಡ್ರಿ ಇವ್.
ಏ ಇಲ್ಲ ತೋ, ಏನು ಆಗಾಕಿಲ್ಲ.
ನನಗ ಹಿಂಗಂತ ನೋಡ್ರಿ ಅವ.
ಒಟ್ಟು 5-5 ರೂಪಾಯಿನಪ್ಪ ಮತ್ತು ನಾವು.
ಹಾ.
ಹಾ, ಐದು ಐದು.
ನಮ್ ಕಡೆ ರೊಕ್ಕ ಇಲ್ಲೇ ಧಾರವಾಡದಾಗ ಹೋಗಿ ಮಲ್ಕಟ್ ಹೊಡ್ಕೊಂಡ್ ಬಂದೀವ್ ನಾವ ಇಲ್ಲಿ ಕಡೆ.
5-5 ರೂಪಾಯಿ ಲಾಸ್ಟ್.
ಹಂಗಾರೆ ನಮ್ಮ ಕಡೆ ನೋಡಪ್ಪ 10 ರೂಪಾಯಿ ಅದಾವ.
ನಮ್ಮ ಕಡೆನು 10
ನಮ್
10 ರೂಪಾಯಿ ಬಿಟ್ಟು
ರೂಪಾಯಿ
ಕಡೆನೂ ಅಟ್ಟ
ಮಾತ್ರ
ಐತಿ. ನಾವ್
ಅದಾವ ರೊಕ್ಕ ಈಗ.
ಏನೇನು ಇಲ್ಲ ನಮ್ಮ ಕಡೆ.
ಬ್ಯಾಂಕ್ನ್ಯಾಗ ಇಟ್ಟು ಬಂದೇವ್ರಿ ಈಗ.
ಹಾಂ
ನನ್ ಕಡೆ 1 ರೂಪಾಯಿ ಐತಿದ್ದಿಲ್ಲ.
ಬ್ಯಾಂಕ್ನ್ಯಾಗ ಅದಾರ್ರಿ.
ಇಲ್ಲಿ ಕುರಿಗ್ಯಾರ ಹೊಂಟಿದ್ದ ನೋಡ್ಲಿ, ಅವನು ಅಡಿ ಹಿಕ್ಕಿ ಒಂದ ಆಡ ಹಿಡಿದ್ನಿ.
ಹಾಂ ಹಾಂ ಹಾಂ
ಹಿಡಿದು ಇಲ್ಲಿ ಸಂಜೆ ಹೋದ್ ಕಾಸು ಮಾರ ಕೊಟ್ನಿ.
ನಾ
ಹಾಂ
ಅವ 5 ರೂಪಾಯಿ ತಗೊಂಡದನ್ನ.
5 ರೂಪಾಯಿಗೆ ಒಂದು ಏನು ಒಂದು 50 ರೂಪಾಯಿ ಭಾಳ ಅವಂಗ.
ಹ್ಞೂ ಮಾರಾಯ.
50 ರೂಪಾಯಿ, 5 ರೂಪಾಯಿ ಕೊಡಾಕ ಹಿಂದ ಮುಂದ ನೋಡತ್ತಾನವ.
ಏನಪ್ಪ? ಹಾ, 1 ರೂಪಾಯಿ ಕೊಡ್ತಾನ ತಗೋ ನಿನಗ ಅಂದ.
ಎಲ್ಲಿ 50 ರೂಪಾಯಿ ಕೊಡು? ಅವ ಏನ್ ಮಾಡ್ತಾನ? ಹೊಟ್ಟಿಗೆ ಅನ್ನ ತಿಂತಾನೆ, ಎಗ್ ರೈಸ್ ತಿಂತಾನೆ, ಕೇಳ್ಬೇಕು ಅವನ.
ಪಲ್ಯ ತುಟ್ಟಿ ಐತಿ ಈಗ, ಮಟನ್ ಪಲ್ಯ ತುಟ್ಟಿ ಐತಿ ಈಗ.
ಹಾ.
ಹೌದು.
ಮಟನು ಚಿಕನ್ ಏನ್?
ಏನು ಹೊಟ್ಟಿಗೆ ಎಗ್ರೆಸ್ ತಿಂತಾನ, ಏನ್ ತಿಂತಾನ ಅವಂಗ ಗೊತ್ತ.
ನಾವ್ ಹೆಂಗ್ ಮಾಡೋಣ್ರಿ ಚಾಪ?
ಏನಪ್ಪ ಎಗ್ ರೈಸ ತಿಂತಾನೇನು ಬೋಂಡಾ ಬಜ್ಜಿನ ತಿಂತಾನೋ ಯಾರಿಗೆ ಗೊತ್ತು, ನನಗೂ ಗೊತ್ತಿಲ್ಲ.
ಇಲ್ಲೇ ಮಂಜುನ ಅಂಗಡ್ಯಾಗ.
ಒಟ್ಟು ತುಟ್ಟಿ ಐತಿ ಈಗ ಪಲ್ಯ. ನೀವು ಜಾಸ್ತಿ ಮಾಡ್ಬೇಕಾಗಿತ್ತು ನೀವು.
ನಾವು ಚಾಪಾಡೆ ದಾಬಾದ ಊಟ ಹೊಡೀನ್ರಿ, ಮಸ್ತ ಕರ್ಕೊಂಡ್ ಹೋಕನಿ.
ಏನು 10 ರೂಪಾಯಿದಾಗ ಎಲ್ಲಿ?
ಬೆಂಚ್ ಕಾರ್ ಐತಿ, ನಾ ಕರ್ಕೊಂಡ್ ಹೋಕನಿ, ನನ್ ರೊಕ್ಕನ್ಯಾಗ ಕರ್ಕೊಂಡ್ ಹೋಕನಿ ನಿಮ್ನ ಅಟ್ರು.
ಯಾಕೋ ಸಾವ್ಕಾರ ದೊಡ್ಡ ಮನಸ್ಸು ಮಾಡ್ಯಾರಪ್ಪ ನೋಡು.
ಹಾ.
ನಮ್ಮ ಕಡೆ ಮಾತ್ರ 10 ರೂಪಾಯಿಪ್ಪ,
ಕರ್ಕೊಂಡ್ ಹೋಕನಿ ಇವತ್ತ.
ಹಾ.
ಸೋಕಾರಿವ.
10 ರೂಪಾಯಿ ಬಿಟ್ಟು ಏನಿಲ್ಲ.
ಚಿಕನ್ ಕರ್ಕೊಂಡ್ ಹೇಳ್ರಿ ಅವಂಗ, ಮತ್ತ ಕರ್ಕೊಂಡ್ ಹೋಗ್ಬೇಕ ಬ್ಯಾಡ್ರಿ?
ಹೋಲ್ ಬಿಡ್ರಿ ಗೌಡ್ರೆ, ಅವನೇನು ಏನೈತಿ, ಅವರು ಸಾವ್ಕಾರ ಅದಾರ ತೋರ್ಪ, ಮತ್ತೇನು ಕರ್ಕೊಂಡು ಹೋಕಾರ ಅಂತ ಊಟಕ್ಕೆ.
ಆಯ್ತು ತೋರಿ, ಹಂಗಾರೆ ಹೋಗ ಬಿಡೋಣ ನಾವು.
ನೋಡಪ್ಪ, ನಮ್ಮ ಅವ್ವ ಅದು ಹೊಲಕ್ಕೆ ಬರೋ ಟೈಮ್ ಆಗಿರ್ತೈತಿ ಈಗ.
ಹೋಗಿ ಬಿಡೋಣ. ಹಾ.
ಲಘು ಲಘು.
ಏನಿಲ್ಲ, ಲಘು ಲಘುನ ಆಡುದು.
ಹಾ.
ಅಕಸ್ಮಾತ್ ನಮ್ಮ ಅವ್ವ ಏನಾರ ಬಂದಳ ಅಂದ್ರ
ನಾ ದಾಬಕ್ ಹೋಗ್ಬಿಡುದ್ರಿ.
ಹಾ.
ಹರಿಗಾಲ್ ಬಿದ್ದು ಬಿಡುದು ನೋಡು,
ಹಾ.
ಹಾ.
ಅಟ್ಟ ಸಿಗುವಂಗಿಲ್ಲ.
ಹಾ.
ಯಾಕೆ ಹೇಳು, ಆಕೆ ಹಂಗ ಬಂದ್ರ ಸಿಟ್ಟು ಮನುಷ್ಯಾಳ ಅದಾಳ, ಅಟ್ಟ ಹೊಡೆದ ಬಿಡ್ತಾಳ ಆಕೆ.
ಬಡಿಗೆ ಇರ್ತಾವಂತಕ್ಕೆ.
ಬಡಿಗೆ ಯಾರ ತೊಗೊಂಬರ್ಲಿ, ಒಂದು ಏನಾರ ಕಸಬರಿ ಮುಂಡಿ ಯಾರ ತೊಗೊಂಬರ್ಲಿ ಆಕೆ.
ಮತ್ತ ಅದ್ರಲ್ಲೇ ಹೇರಿಲ್ಲ, ಮತ್ತ ಒಂದ್ ನಾಲ್ಕೈದು
ಲಟ್ಟಿ ಉಣಿ.
ಬಾಯಾಗ ಅಗ್ಗದ್ ಮಾತ ತಗೋಕಿ.
ದಿನ.
ಹಾ, ಏನು ಹೊಲಸು ಭಾಳ ಬೇಗಳ ಒಯ್ತಾರಪ್ಪ ಎಲ್ಲ.
ಬರೇ ಹಡಸನ್ ಮಕ್ಕಳ್ರ ಇದ.
ಹೊಟ್ಟೆ ಹಾಕೋರಿ,
ಹ್ಮ್.
ಬಾಡ್ಯಾನ್ ಮಕ್ಳ.
ನಮ್ಮವ್ವ ಏನು ಬೇದಾಳ ಅಂತೇಳಿ ದೊಡ್ಡವ್ರವ್ರು, ನೀವೆಲ್ಲ ಅಟ್ ಹೊಟ್ಟೆ ಹಾಕೋರಿ, ಏನು ಸಿಟ್ಟು ತಿಳ್ಕೊಬ್ಯಾಡ್ರಿ.
ಹಾ, ಆಯ್ತ್ರಿ.
ತೊರ್ದಾಗ ಹಾಕ್ ನೋಡಪ್ಪ.
ಹ್ಮ್.
ಹ್ಞೂ.
ಹಾ, ಲಘು ಲಘು ಈಗ ಮುಗಿಸ್ರಿ ಮತ್ತ. ಅಮ್ಮ ಬರು ಟೈಮ್ ಆಕತ್ತೀನಿ, ಲಘು ಲಘು.
ಹಾಂ, ಇನ್ನೇನು ಟೈಮ್ ಒಂದು ಆಗೈತಪ್ಪ ಮರ, ಬರ್ಬಾರ್ದು ಯಾಕ ಮುಗಿಸೋಣ್ರಿ ಹಂಗಾರ, ಚಾಲೂ ಮಾಡೋಣ ತಗೋರಿ.
ಹಾ. ಏನು ನನ್ನ ಮಗ ಹೇಳಿನಿ ಜ್ವಾಳ ಕೊಯ್ಯಾಕ ಹೋಗಿ ಹೊಲಕ್ಕಂತ, ಏನು ಕೊಯ್ದಾನು ಏನು ಮಾಡ್ಯಾನು ನೋಡ್ಬೇಕು ಅವ. ಈ ಕಡ್ಲಿದು ಹಂಗ ಜ್ವಾಳ ತಿಂದಿದ್ದು ಹಂಗ ಕೊಯ್ದು ಇಲ್ಲೇ ಬಿಟ್ಟಾನ. ಎಲ್ಲಿ ಹೋಗ್ಯಾನ ಇವ? ಏನು ಅಲ್ಲೇ ಓಡ್ಯಾಡ ಹುಡುಗರ ಜೊತೆ ಅವ ಬರೀ ಇಸ್ಪೇಟ್ ಇಸ್ಪೇಟ್ ಕಲ್ತು ಬಿಟ್ಟಾನ. ಅದೊಂದು ಇಸ್ಪೇಟ್ ಏನು ಮಾಡ್ತಾನು? ನಮಗೂ ಅವ್ನ ಹೆಸರು ಬೆಸಲಿ ಬಾಡ್ಕೋ ಅವ ಏನು ಎಲ್ಲಿ ಹೋಗ್ಯಾನೋ ಎಲ್ಲಿಲ್ಲೋ ನೋಡ. ಜ್ವಾಳ ತಿಂದಿದ್ದು ಹಂಗೆ ಕೊಯ್ ಕೊಯ್ದು ಬಿಟ್ಟು ಬಿಟ್ಟಾನ. ಏನು ಪೆಂಟಿನೂ ಕಟ್ಟಿಲ್ಲ ಅವನ. ಎಲ್ಲಿ ಹೊಕ್ಕಾನೋ ಎಲ್ಲಿಲ್ಲೋ ಅವ. ಜೋಕುಮಾರ ಎಲ್ಲಿ ಹೋದು ಎಲ್ಲಿಲ್ಲೋ ಅವ. ಆ ಓಣ್ಯಾನ ಹುಡುಗರ ಜೊತೆ ಕೂಡಿ ಅವ ಇಸ್ಪೇಟೆಯಲ್ಲಿ ಕಲ್ತಾನೋ. ಅಲ್ಲಿ ಎಲ್ಲಾರ ಸಡ್ಡ ಕುಂತಿರ್ತಾರೆ, ನೀವು ಹೋಗುನು ಅಲ್ಲಿ. ಅವ ಏನು ಅವ ಬರೇ ಇದನ್ನ ಕಲ್ತಾನ, ಬರೀ ಇಸ್ಪೇಟೆಲ್ಲಿದ ಅವ. ಏನಿಲ್ಲ, ತಗಡುದು ಎಲ್ಲ ಕಿತ್ತು ಒಗದಾರ. ಏನು ಮಾಡ್ತಾನ ಏನಿಲ್ಲ, ಹಂಗ ಅವನಿದ್ದ. ಮತ್ತು ಅವ್ನ ಹಾಕಿಸ್ಬೇಕು, ಮತ್ತು ಏನು ಮಾಡ್ಬೇಕು ಹಗ್ಗ ಅವನು. ಏನು ಅವನದು ಭಾಳ ಇದಾಗೈತೆ ಅವನದು. ಮಲ್ಯಾನ ಮಗ ಎಲ್ಲಿ ಹೋಗ್ಯಾನ? ಮಲ್ಯಾನ ಮಗನ ಕರ್ಕೊಂಡು ಹೋಗ್ಯಾನ ಅವನ. ಅವ ಓಣ್ಯಾನ ಹುಡುಗರು ಅವ ಮಲ್ಯ, ಮಂಗ್ಯ, ಬಸ್ಯ, ಟಿಂಗ್ಯ ಅವ್ರು ಎಲ್ಲಾರು ಏನು ಅವ್ರು ಹುಡುಗರು. ನನ್ನ ಮಗನ ಹಂಗ ಹಾಳಾಗತ್ತ ಅವನ ಜೊತೆನೇ. ಏನು ಅವರು.
ಚಾನಲ್ ಅಥವಾ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಬಾಜು ಬೆಲ್ ಐಕನನ್ನು ಒತ್ತಿ.